ಇದು
ಈಗ ಮೊನ್ನೆ ಏ ಒಂದ್ ನಿಮಿಷ ರೀ ಸರ್, ಮೊನ್ನೆ
ಸರ್ ಈಗ
ಎಷ್ಟು ಸ್ವಲ್ಪ ತಡ್ರಿ, ಇನ್ನು ಎಷ್ಟು ಜನ ಪ್ರಶ್ನೆ ಕೇಳಬೇಕು?
ಹಾ ಸರ್
ಕೈ ಎತ್ಬಿಡಿ, ಒಂದೊಂದು ಪ್ರಶ್ನೆ ಕೇಳಿ ಸುಮ್ಮನೆ ಬಿಡಿ.
ಸರ್ ಸರ್
ಕೇಳಿ ಹೇಳ್ತೀನಿ, ಒಂದು ಪ್ರಶ್ನೆ ಕೇಳಿ. ನಾನು ಶಾಂತಿನ ನಿನಗೂ ನನಗೆಲ್ಲರೂ ಕೂಡ ನಿಷ್ಠೂರವಾದಿ ಕಠೋರವಾದಿ ನೀನು ಅಂತ ಹೇಳ್ತಾರೆ. ನಾನು ನಿಮಗೆ ಧನ್ಯವಾದ ಅರ್ಪ್ತೀನಿ. ಹೇಳಪ್ಪ.
ಸರ್ ಒಂದ್ ನಿಮಿಷ. ಈಗ ಯತ್ನಾಳ್ ಅವರು ಹುಬ್ಬಳ್ಳಿಯಲ್ಲಿ ಏನು BJP ಶುದ್ಧೀಕರಣಕ್ಕೆ ಗಂಗಾಜಲ ತರ್ಸ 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 ಕಳಿಸಿದೀವಿ ಅಂತ ಹೇಳಿದ್ರು. ಆ ಗಂಗಾಜಲ ಏನ್ ನಿಮ್ಮ ಮೂಲಕನೇ ಬರ್ತಾ ಹೆಂಗ?
ಯತ್ನಾಳಿಗೆ ಪ್ರಶ್ನೆ ಕೇಳಿ, ನನಗೆ ಕೇಳ್ರಿ, ನಾನೇ ನನಗೆ ಗೊತ್ತೇ ಇಲ್ಲ. ಅವ್ರು ಕೇಳಿದ್ದು ನಂಗೆ ಗೊತ್ತಿಲ್ಲ.
ಅಲ್ಲ, ಯಾಕಂದ್ರೆ ತಾವು ಶುದ್ಧೀಕರಣದ ಬಗ್ಗೆ ಮಾತಾಡ್ತೀರಿ.
ಕೇಳ್ರಿ, ಅವ್ರು ಕೇಳಿದ್ದು ನಂಗೆ ಗೊತ್ತಿಲ್ಲ, ಅದು ಪ್ರಶ್ನೆ ಇಲ್ಲ. ಹೇಳಿ ಸರ್ ನೆಕ್ಸ್ಟ್. ಅಲ್ಲಿ ಬನ್ನಿ, ಬಾಗಲಕೋಟೆ ಗೊತ್ತು ಕಾಣುತ್ತೆ, ವೇದಿಕೆ ಮೇಲೆ ಕೂತಿರ್ತಾರೆ, ಅದು ನೋಡಂತೆ. ಹ್ಞೂ ರೀ, ಆ ಸಾಧು ಸಂತರ ಪಟ್ಟಿ ನನ್ನ ಹತ್ರ ಇಲ್ಲ ಈಗ, ನನ್ನ ಪಟ್ಟಿ ಇಲ್ಲ, ಅಲ್ಲಿ ಬಂದರೆ ಗೊತ್ತಾಗತ್ತೆ. ಉದಾಹರಣೆ ಹೇಳ್ತೀನಿ, ಉದಾಹರಣೆ ಹೇಳ್ತೀನಿ ಕೇಳಪ್ಪ. ಆಯಿತು, ಉದಾಹರಣೆಗೆ ಜಯ ಮೃತ್ಯುಂಜಯ ಸ್ವಾಮೀಜಿ ನಮಗೆ ಅವ್ರು ಗೈಡ್ ಮಾಡಿದ್ರು. ಅದಾದ ನಂತರ ಇಂತಪ್ಪ ಅವ್ರದ್ದು ಜಮಖಂಡಿ ಮಾಧುಲಿಂಗ ಮಹಾರಾಜರು ಅವರು ನಮಗೆ ಗೈಡ್ ಮಾಡಿದ್ರು. ಅದೇ ಮಹಲ್ ಮಹಲಿ ಮಾಳಿಂಗರಾಯ ಸ್ವಾಮಿಗಳು ಯಾವೂರದು ಹುಲ್ಜಂತಿ ಅವರು. ಈ ರೀತಿ ಉದ್ದಕ್ಕಿದ್ದಾರೆ ಈ ಸ್ವಾಮಿಗಳದು, ಒಂದಲ್ಲ ಒಂದು ಇಪ್ಪತ್ತೈದು ಜನ ಅವ್ರು ಕೂತಿದ್ದಾರೆ. ಅಲ್ಲಿ ಬಂದಾಗ ನಿಮ್ಗೆ ಪಟ್ಟಿನೇ ಕೊಡ್ತೀನಿ, ನನಗೆ ಸಂಕೋಚನ
sir sir
ಏನು? ರಾಜಕಾರಣ ನೀವಿದ್ದೀರೇನು ಜೀವ ಮಾಡ್ತಿಲ್ಲೇನು? ಸಮಾಜ ಸೇವೆ ಮಾಡೋದಕ್ಕೆ ರಾಜಕಾರಣನೇ ಆಗಬೇಕು ಅಂತೇನಿಲ್ಲ, ಇದು ಒಂದು ಸಮಾಜ ಸೇವೆ ವ್ಯವಸ್ಥೆನೇ.
sir
ನಾನೇನು ಯಾವುದೇ ಕಾರಣಕ್ಕೆ ಹಿಂದೆ ಮುಂದೆ ನೋಡಲ್ಲ. ರಾಜಕಾರಣದಲ್ಲಿ ಇವತ್ತು ಎರಡು ಹೆಜ್ಜೆ ನೋಡ್ರಿ ಸ್ವಾಮಿ, ಕೇಳ್ರಿ, ಇಲ್ಲಿ ಹುಲಿ ಒಂದೆರಡು ಹೆಜ್ಜೆ ಹಿಂದಿಟ್ಟಿರುತ್ತಂತೆ, ಆಮೇಲೆ ನುಗ್ಗತ್ತೆ. ಇದು ನನ್ನ ರಕ್ತ. ನಾನು ಎಂದೆಂದೂ ಕೂಡ ರಾಜಕಾರಣದಲ್ಲಿ ಹಿಂದೆ ಹಿಂದೋಗೋ ಪ್ರಶ್ನೆ ಇಲ್ಲ.
sir sir sir
ಹಾಂ ಹಾಂ ಎಗರತ್ತೆ ಎಗರತ್ತೆ, ರಾಷ್ಟ್ರದ್ರೋಹಿಗಳ ಮೈ ಮೇಲೆ ಬೀಳತ್ತೆ.
sir ಈಗ
ಹಾಂ, ರಾಷ್ಟ್ರದ್ರೋಹಿಗಳು
sir sir last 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 sir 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 sir
ಎಷ್ಟು ಲಾಸ್ಟು ಅಂತ ನಿಮ್ದೊಂದೇ ಲಾಸ್ಟಾ?
sir sir
ಅವರೆಲ್ಲ ಒಪ್ಸಿ, ಅವರೆಲ್ಲರೂ ಒಪ್ಸಿ, ನಿಮ್ದೊಂದು ಕೇಳ್ತೀನಿ ನಾನು. ಅವರೆಲ್ಲರೂ ಒಪ್ಸಿ. ಹಾಂ, ಇವ್ರದೊಂದಾ?
sir ಜಾ
ಇವ್ರದೊಂದು, ಅವ್ರದೊಂದು, ಇನ್ಯಾರು ಇಲ್ವಾ? ಇನ್ಯಾರು ಮಧ್ಯ ಬಾಯಿ ಹಾಕ್ಬಾರ್ದು, ಹೇಳೋಣ.
ಈಗ ಬಸವರಾಜ ಬೊಮ್ಮಾಯಿ ಅವರು ಲೋಕಸಭೆಗೆ ಹೋದ್ರಲ್ಲ, ಆ ಸ್ಥಾನಕ್ಕೆ, ಆ ತೆರವಾದ ಸ್ಥಾನಕ್ಕೆ ನಿಮ್ಗೆ ಟಿಕೆಟ್ ಕೊಡೋದಾದ್ರೆ ಬ್ರಿಗೇಡ್ ಕಂಟಿನ್ಯೂ ಆಗುತ್ತಾ?
ಬಸವರಾಜ್ ಪಾಟೀಲ್ ಅಲ್ಲ, ಯತ್ನಾಳ, ಬೊಮ್ಮಾಯಿ ಅಲ್ಲ, ಯಾರೇ ಬಂದು ಕೇಳಿದ್ರು ಕೂಡ ನಾನು ಚುನಾವಣೆ ಈಗ ನಿಲ್ಲಲ್ಲ, ಮಗನೂ ನಿಲ್ಲಲ್ಲ. ಹಾಂ ಹೇಳಪ್ಪ, ಮತ್ತೆ ಯಾರು ಪ್ರಶ್ನೆ? ದಯವಿಟ್ಟು ಈ ಕಡೆ ಪ್ರಶ್ನೆ ಇಲ್ಲ ಇಲ್ಲ ಇಲ್ಲ, ಕೇಳಲ್ಲ. ಇಲ್ಲ ಅಂದೆ, ಇವರಂದೇ ಇನ್ನು.
ಈಗ ರಾ- ರಾಜ್
ಹಾಂ, ಎಷ್ಟು ಲಾಸ್ಟು? ನೀವು ಒಂದು ಐವತ್ತು ಜನ ಇದ್ರಿ, ಎಲ್ಲರೂ ಲಾಸ್ಟ್ ಅಂದರೆ ಸಾಯಂಕಾಲ ತನಕ ಆಗತ್ತೆ. ಇಲ್ಲ ಇಲ್ಲ. ಹಾಂ,
ರಾಜ್ಯದಲ್ಲಿ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳ ಅಹಿಂದ ನಾಯಕರು ಹೋಗಿ ಸಿಎಂ ಅನ್ನು ಭೇಟಿ ಆಗ್ತಿದ್ದಾರೆ ಸರ್. ಇಷ್ಟು ನಲವತ್ತು ವರ್ಷ ಜಾತಿ ಗಣತಿ ಮಾಡಿದ್ರು, ಈಗ ಯಾಕೆ ಸಿದ್ದರಾಮಯ್ಯನವರು ಅದಕ್ಕೆ ಇದನ್ನ ಮಾಡಕತ್ತಾರ ಅಂತ ಒತ್ತು ಕೊಡ.
ನೇರವಾಗಿ ಹೇಳ, ಪ್ರಾರಂಭದಲ್ಲಿ ನಾವು ವಿರೋಧ ಪಕ್ಷ ಇರೋಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕ ಇರ್ಬೇಕಾದ್ರೆ ನಾನು, ಎಚ್ ಎಂ ರೇವಣ್ಣವರು, ಉಗ್ರಪ್ಪನವರು ಪಕ್ಷಾತೀತವಾಗಿ ನಾವು ನಿಲುವಳಿ ಸೂಚನೆ ಮಂಡನೆ ಮಾಡಿದ್ವಿ. ಸಿದ್ದರಾಮಯ್ಯ ಮುಖ್ಯಮಂತ್ರಿ, ರಾಮನ್ ಬಂಟ.